ಇಂದಿನ ಯುವ ಜನಾಂಗ ಮಹಾತ್ಮ ಗಾಂಧೀಜಿ ಹೇಳಿದಂತೆ ಸ್ವಾಮಿ ವಿವೇಕಾನಂದರ ಸಮಗ್ರ ಕೃತಿ ಶ್ರೇಣಿಗಳನ್ನು ಅಧ್ಯಯನ ಮಾಡಬೇಕು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ತಿಳಿಸಿದ್ದಾರೆ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ವಿಶ್ವಗುರು ಸ್ವಾಮಿ ವಿವೇಕಾನಂದ ಪ್ರವಚನ ಮಾಲಿಕೆಯ ಭಾಗವಾಗಿ ಸ್ವಾಮಿ ವಿವೇಕಾನಂದರ ಕುರಿತು ನಾಗೇಂದ್ರನಾಥ ಗುಪ್ತಾ, ಬಾಲಗಂಗಾಧರ್ ತಿಲಕ್ ಮತ್ತು ಮಹಾತ್ಮ ಗಾಂಧೀಜಿ ಅವರ ಸ್ಮೃತಿಗಳ ಬಗ್ಗೆ ಪ್ರವಚನ ನೀಡುತ್ತಾ ಅವರು ಆಶೀರ್ವಚನ ನೀಡಿದ್ದಾರೆ. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನೆ ಹಾಗೂ ಆರತಿ ಕಾರ್ಯಕ್ರಮ ನಡೆಯಿತು. ಸತ್ಸಂಗದ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಹೂವಿನ ಲಕ್ಷ್ಮೀದೇವಮ್ಮ, ಜಿ ಯಶೋಧ ಪ್ರಕಾಶ್, ಜಗದೀಶ್ ಚೇತನ್, ಸಂಧ್ಯಾ ಸುಧಾಕರ್, ಯತೀಶ್ ಎಂ ಸಿದ್ದಾಪುರ, ನಾಗರಾಜ್, ಉಷಾ, ಶ್ರೀನಿವಾಸ್, ಸಂಗೀತ, ಯುಕ್ತ, ರಶ್ಮಿ, ವಸಂತ, ಯಶಸ್ವಿ, ವೀಣಾ ಮಂಜುನಾಥ್ ಸೇರಿದಂತೆ ಸದ್ಭಕ್ತರು ಪಾಲ್ಗೊಂಡಿದ್ದರು.
ಅಂತ ಅವನು ಚಿಂತಿಸ್ತಾನೆ. ಅಷ್ಟು ಹೊತ್ತಿಗೆ ಸರಿಯಾಗಿ ಒಬ್ಬ ವ್ಯಕ್ತಿ ಹುಣಸೆ ಹಣ್ಣು ಹುಣಸೆ ಹಣ್ಣಿನ ಬುಟ್ಟಿಯನ್ನು ತಲೆಯ ಮೇಲೆ ಇಟ್ಕೊಂಡು ಆ ಮಾರ್ಗವಾಗಿ ಬರ್ತಾ ಇರ್ತಾನೆ. ಅವನು ಇವನು ಒದ್ದಾಡುವುದನ್ನು ನೋಡಿ ಏನಾಯ್ತು ಏನಾಯ್ತು ಅಂತ ಕೇಳಲಿಕ್ಕೆ ಹತ್ರ ಬರ್ತಾನೆ. ಆಗ ಸ್ವಾಮೀಜಿ ಕೇಳ್ತಾರೆ, ನಿನ್ನ ಹತ್ರ ಏನಿದೆ ಹೇಳು. ನನ್ನ ಹತ್ರ ಹುಣಸೆ ಹಣ್ಣಿದೆ. ಹಾಗಾದ್ರೆ ಅದನ್ನು ಕೊಡು, ನನಗೆ ಈಗ ಅದೇ ಬೇಕಾಗಿರುವುದು ಅಂತ ಹೇಳಿ ಸ್ವಾಮೀಜಿ ಒಂದಿಷ್ಟು ಹುಣಸೆ ಹಣ್ಣನ್ನು ತೆಗೆದುಕೊಳ್ತಾರೆ. ಅದನ್ನು ಚೆನ್ನಾಗಿ ನೀರಿನಲ್ಲಿ ನೀರಿನಲ್ಲಿ ಹಿಂಡಿ ಅದರ ರಸ ಕುಡಿತಾರೆ. ಆಗ ಅವರಿಗೆ ಸ್ವಲ್ಪ ಆರಾಮ ಆಗುತ್ತೆ. ಈ ರೀತಿ ಪರಿವ್ರಜನ ದಿನಗಳಲ್ಲಿ ಸ್ವಾಮೀಜಿಯವರಿಗೆ ಅತ್ಯಂತ ದುಃಖದಾಯಕವಾದಂತಹ ಕೆಲವು ಘಟನೆಗಳು ಕೂಡ ನಡೆಯುತ್ತವೆ. ಸ್ವಾಮೀಜಿ ಮಾಡಿದಂತಹ ಪರಿವ್ರಜನ ಜೀವನ ಇದೆಯಲ್ಲ, ಅದು ಅವರನ್ನು ಸಶಕ್ತರನ್ನಾಗಿ ಮಾಡುತ್ತೆ. ಅವರ ಶರೀರ ಮನಸ್ಸುಗಳ ಶಕ್ತಿಯನ್ನು ಹತ್ತು ಪಟ್ಟು ಹೆಚ್ಚುಗೊಳಿಸುತ್ತೆ. ಯುವಕರು ಬಂದಿರ್ತಾರೆ. ಆ ಯುವಕರು ಸ್ವಾಮೀಜಿಯವರನ್ನು ತಿಲಕರಿಗೆ ಪರಿಚಯ ಮಾಡಿಸಿಕೊಡ್ತಾರೆ. ಅಲ್ಲದೆ ಇವರು ಪುಣೆಗೆ ಬಂದ್ರೆ ದಯವಿಟ್ಟು ತಮ್ಮ ಮನೆಯಲ್ಲಿ ಕೆಲವು ದಿನ ಉಳಿದುಕೊಳ್ಬಹುದಾ ಅಂತ ಕೇಳಿ ಅನುಮತಿಯನ್ನು ಪಡೆದುಕೊಳ್ತಾರೆ. ತಿಲಕರು ಕೂಡಲೇ ಒಪ್ಪಿಕೊಂಡ್ರು. ಹೀಗೆ ಸ್ವಾಮೀಜಿಯವರು ಗುಜರಾತ್, ರಾಜಸ್ಥಾನ, ರಾಜಸ್ಥಾನ ಗುಜರಾತ್ ಪ್ರದೇಶದಲ್ಲಿ ಪರಿವ್ರಜನವನ್ನು ಮಾಡಿ ಆಮೇಲೆ ಮಧ್ಯಪ್ರದೇಶ.
ಖಂಡ್ವಾ ಖಂಡ್ವಾ ಮೂಲಕ ಮುಂಬೈಗೆ ಬಂದರು. ಮುಂಬೈಯಿಂದ ಟ್ರೈನಿನಲ್ಲಿ ತಿಲಕರ ಜೊತೆಯಲ್ಲಿ ಪುಣೆಗೆ ಹೋದರು. ಪುಣೆಯಲ್ಲಿ ಅವರು ತಿಲಕರ ಮನೆಯಲ್ಲೇ ಉಳಿದುಕೊಳ್ತಾರೆ. ತಿಲಕರು ಸ್ವಾಮೀಜಿಯವರ ಹತ್ರ ನಿಮ್ಮ ಹೆಸರು ಏನು ಅಂತ ಕೇಳ್ತಾರೆ. ಸ್ವಾಮೀಜಿ ಹೇಳ್ತಾರೆ, ನನಗೆ ಹೆಸರು ಅಂತ ಇಲ್ಲ. ಆಗ ಸ್ವಾಮೀಜಿ ಇನ್ನೂ ಯಾವ ಹೆಸರನ್ನು ಇಟ್ಕೊಂಡಿರ್ಲಿಲ್ಲ. ಒಂದೊಂದು ಕಡೆ ಒಂದೊಂದು ಹೆಸರು ಹೇಳ್ತಿದ್ರು. ಕೆಲವು ಕಡೆ ಸಚ್ಚಿದಾನಂದ ಅಂತ ಹೇಳ್ತಿದ್ರು, ಕೆಲವು ಕಡೆ ವಿವಿಧಿಶಾನಂದ ಅಂತ ಹೇಳ್ತಿದ್ರು, ಹೀಗೆ ಬೇರೆ ಬೇರೆ ಹೆಸರು ಹೇಳ್ತಾ ಇದ್ರು. ಸ್ವಾಮೀಜಿ ಹೇಳ್ತಾರೆ, ನಾನೊಬ್ಬ ಸನ್ಯಾಸಿ ಅಷ್ಟೇ, ನನಗೆ ಹೆಸರು ಇಲ್ಲ. ಇಲ್ಲ. ಸ್ವಾಮೀಜಿ ಅಮೆರಿಕೆಗೆ ಹೋಗುವಾಗ ದಾರಿಯಲ್ಲಿ ಜಪಾನ್ ಮೂಲಕ ಹೋಗಿರ್ತಾರೆ. ಅವರು ಅಲ್ಲಿ ಮೂರು ನಾಲ್ಕು ದಿನ ಜಪಾನಿನ ಜನಜೀವನವನ್ನು ಅಧ್ಯಯನ ಮಾಡಿರ್ತಾರೆ. ಸ್ವಾಮೀಜಿ ಹೇಳ್ತಾರೆ, ಜಪಾನಿನ ಜನರ ದೇಶ ಪ್ರೇಮ ತುಂಬ ದೊಡ್ಡದು, ಅವರಿಗೆ ಅಷ್ಟು ದೇಶಭಕ್ತಿ ಇದೆ, ಅವರನ್ನು ಮುಟ್ಟಿದ್ರೆ ಆ ದೇಶ ಪ್ರೇಮ ವ್ಯಕ್ತ ಆಗುತ್ತೆ. ಅವರು ಎಲ್ಲರೂ ಯಾವಾಗಲೂ ಏನು ಹೇಳ್ತಾರೆ ಅಂದರೆ, ಏನು ಹೇಳ್ತಾರೆ, ಅದು ಅವರ ಜಪಾನಿ ಭಾಷೆಯಲ್ಲಿದೆ, ಡಾ ನಿಪ್ಪನ್ ಬಂಸೆಲ್, ಡಾಯ್ ನಿಪ್ಪನ್ ಬಂಸೆಲ್. ಹಾಗಂದ್ರೆ ಏನಂದ್ರೆ ಮಹಾನ್ ಜಪಾನ್ ಚಿರಾಯುವಾಗಲಿ, ಮಹಾನ್ ಜಪಾನ್ ಚಿರಾಯುವಾಗಲಿ ಅಂತ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ. ಈ ರೀತಿ ಅವರ ಆ ದೇಶ ಪ್ರೇಮ ಇದೆಯಲ್ಲ, ಅವರಿಗೆ ದೇಶವೇ ಸರ್ವಸ್ವವಾಗಿದೆಯಲ್ಲ, ಆ ಗುಣವನ್ನು ನಮ್ಮ ಜನ ಕಲ್ತುಕೊಳ್ಬೇಕು ಎಂಬುದನ್ನು ಸ್ವಾಮೀಜಿ ಒಂದು ಸಲ ಹೇಳ್ತಾರೆ. ಸ್ವಾಮೀಜಿಯವರ ಜೊತೆಯಲ್ಲಿ ಅವರ ಕೆಲವು ಶಿಷ್ಯರು ಪಾಶ್ಚಾತ್ಯ ರಾಷ್ಟ್ರಗಳಿಂದ ಬಂದಿರ್ತಾರೆ. ಉದಾಹರಣೆಗೆ ಗುಡ್ವಿನ್, ಸೋದರಿ ನಿವೇದಿತಾ, ಆಮೇಲೆ ಓಲೆ ಬುಲ್ ಅಂತ ಇರ್ತಾರೆ ಒಬ್ರು, ಮ್ಯಾಕ್ಲಿಯಾಡ್ ಅಂತ ಒಬ್ಳು ಇರ್ತಾಳೆ. ಇವರೆಲ್ಲರೂ ಸ್ವಾಮೀಜಿಯವರನ್ನು ಅತ್ಯಂತ ಗೌರವದಿಂದ ಕಾಣ್ತಾ ಇದ್ರು. ಅಲ್ಮೋರಾದಲ್ಲಿ ಸ್ವಾಮೀಜಿ ಒಂದು ಮನೆಯಲ್ಲಿ ಉಳಿದುಕೊಂಡಿದ್ರು. ಅಲ್ಲೇ ಇನ್ನೊಂದು ಮನೆಯಲ್ಲಿ ಈ ಸೋದರಿ ನಿವೇದಿತಾ, ಓಲೆಬುಲ್, ಜೋಸೆಫಿನ್ ಮ್ಯಾಕ್ಲಿಯಾಡ್ ಇದ್ರು. ಅವರ ಜೊತೆ ಒಬ್ರು ಬ್ರಿಟಿಷ್ ರಾಯಭಾರಿಯ ಪತ್ನಿ ಕೂಡ ಇರ್ತಾರೆ. ಅವಳು ಕೂಡ ಮತ್ತು ಇವರೆಲ್ಲರೂ ಸ್ವಾಮೀಜಿಯವರನ್ನು ಅತ್ಯಂತ ಗೌರವದಿಂದ.
ಗೌರವದಿಂದ ನೋಡ್ಕೊಳ್ತಿದ್ರಂತೆ. ಅಲ್ಲಿ ಒಬ್ಬ ಮುಸಲ್ಮಾನ ವ್ಯಕ್ತಿ ಇರ್ತಾನೆ. ಅವನು ಹೇಳ್ತಾನೆ, ಈ ವಿದೇಶಿಯರು ಸ್ವಾಮೀಜಿಯವರನ್ನು ಯಾವ ಭಕ್ತಿ ಗೌರವದಿಂದ ನೋಡ್ಕೊಳ್ತಾರಂದ್ರೆ, ನಮ್ಮಲ್ಲಿ ಅಂದ್ರೆ ಮುಸಲ್ಮಾನರಲ್ಲಿ ಒಬ್ಬ ಶಿಷ್ಯ ಗುರುವನ್ನು ಹೇಗೆ ಭಕ್ತಿ ಗೌರವದಿಂದ ವರ್ತಿಸ್ತಾನಲ್ಲ, ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಇವರು ಸ್ವಾಮಿ ವಿವೇಕಾನಂದರನ್ನು ನೋಡ್ತಾರೆ.